ಮುಂಜಾನೆ ಹಿಡಿದು ಕೆಲವೊಂದು ಟಿವಿಯವ್ರ ಹೊಡೀಲಾಕತ್ತಾರ ಯತ್ನಾಳ್ ಉಚ್ಚಾಟನೆ ಖಚಿತ ಅವ್ರಿಗೆ ಯಾಕೆ ಹೊಡ್ಲಕ್ಕತ್ತಾರ ನನಗೂ ಗೊತ್ತೈತಿ ರಾಜ್ಯದ ಜನರಿಗೆ ಗೊತ್ತೈತಿ ನೀವು ಬಹಳ ಅತಿ ಓರಾಗಿ ಯಾವ್ದಾರ ಹೇಳಕತ್ತರ ಆತರ ಅಂದ್ರ ಜನ ಗೊತ್ತಾಗ್ತದೆ ಇದು ಪೇಮೆಂಟ್ ಆಗೈತಿ ಅದ ನೀವು ಸುಧಾರಣೆ ಮಾಡ್ಕೊಡ್ರಿ ಮೀಡಿಯಾದ ಅವ್ರ ಮನೆಯ ಕುತ್ತೇ ಬಿಟ್ಟಿದಾರೆ ಎಲ್ಲರೂ ಯಾರು ಪೇಮೆಂಟ್ ತಗೋತಾರ ಅವ್ರಿಗೆ ನೀವ್ ಯಾವ ಚಾನಲ್ದವರು ಪಾವರ್ಟಿ ಪವರ್ ಟಿವಿಯರ್ ನಿಮ್ಗೆ ಗುರ್ತೇ ಇತ್ತಲ್ಲ ಪೇಮೆಂಟ್ ಹೆಂಗ ಆಗ್ತತ್ತ ಬಿಡ್ರಿ ನಿಮಗ್ ಹೇಳಿಲ್ಲ ಪವರ್ ಟಿವಿ ಸುಮ್ಮನೆ ಪವರ್ ಟಿವರ್ ಬರಬೇಡ್ರಪ್ಪ ನಾನು ಬಲ್ಲಿ ನೀವು ಯಡಿಯೂರಪ್ಪನ ಮನೆ ಮುಂದೆ ನಿಂತ್ರಿ ಏ ಅದಕ್ಕೆ ಬಂದ್ರಪ್ಪ ಈಗ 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 ನಿಮಗೆ ಆಹ್ವಾನ ಕೊಡ್ತೀನಿ ನಾನು ಹೇಳಿ ಇವ್ರೆ ನೀವು ತುಂಬ ಫಿಫ್ಟಿ ಡೇಸಿಂದ ರೀಫಂಡ್ ಮಾಡಿಲ್ಲಲ್ಲ ಸರ್ ಏನು ಏನಾದರೂ ಪ್ರಾಬ್ಲಮ್ ಇದೆಯಾ ಸರ್ವಿಸ್ ಇಶ್ಯೂ ಹಾಂ ಹೇಳಿ ಹೇಳಿ ಸರ್ವಿಸ್ ಇಶ್ಯೂ ಇದೆಯಾ ಸರ್ ಹಾಂ ಸರ್ವಿಸ್ ವಿಷಯ ಇದೆ ನಮಗೀಗ ಕೆಲವು ಒಂದು ಕನ್ನಡ ಚಾನಲ್ದಲ್ಲಿ ಬೇಡ ಅಲ್ಲ ಡಿಸ್ಕನೆಕ್ಟ್ ಮಾಡಿ ಕೊಡ್ಬೋದಾ ಓನ್ಲಿ ಕನ್ನಡ ಚಾನಲ್ಸ ಸರ್ ಕನ್ನಡ ನ್ಯೂಸ್ ಚಾನಲ್ಗಳೆಲ್ಲ ಬೇಡ ನಮಗೆ ಅದನ್ನ ಈಗ ನೀವು ಡಿಸ್ಕನೆಕ್ಟ್ ಮಾಡಿ ಕೊಡಬೇಕು ನಿಮ್ಗೆ ಓನ್ಲಿ ಕನ್ನಡ ಚಾನೆಲ್ಸ್ ಬೇಕಾ ಸರ್ ಹೌದೌದು ನಿಮ್ಗೆ ಉದಯ ಟಿವಿ ಜಿ ಕನ್ನಡ ಅದೆಲ್ಲ ಬರುತ್ತೆ ಹೌದಾ ಕಸ್ಟಮರ್ ನಂಬರ್ ಕೊಡ್ತೀನಿ ಸರ್ ಅವ್ರಿಗೆ ಕಾಲ್ ಮಾಡಿ ಕೇಳಿ ಅವ್ರು ಆ್ಯಡ್ ಮಾಡಿ ಕೊಡ್ತಾರೆ ಸರ್ ಓಕೆನಾಂಟ್ ಅದೇ ಸರ್ ಅವರು ಹೇಳ್ತಾರೆ ನಿಮ್ಗೆ ಎಷ್ಟು ಎಷ್ಟು ಆಗುತ್ತೆ ಅಂತ ಓಕೆ ಓಕೆ ಸರ್ ನಾನು ನಂಬರ್ ಕೊಡ್ತೀನಿ ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಇದೆಲ್ಲ ಬೇಡ ನಮ್ಗೆ ಕನ್ನಡ ಚಾನೆಲ್ ಇಷ್ಟು ಬೇಡ ಇದು ಬೇಕು ಅಂತ ಹೇಳಿ ಅವ್ರು ಮಾಡಿ ಕೊಡ್ತಾರೆ ನಿಮ್ಮ ಅಮೌಂಟ್ ಎಷ್ಟು ಅಂತ ಹೇಳ್ತಾರೆ ಓಕೆನಾ ಸರ್ ಯು ನಂಬರ್ ಬೇಕಾ ಸರ್ ಬೇಡ ಬೇಡ ಫೋನ್ ಮಾಡಿದೆ ನಂಬರ್ ಉಂಡ್ರೆ ನನ್ನ ಹತ್ರ ಹೌದಾ ಮತ್ತೆ ಯಾವಾಗ ಮಾಡಿಸ್ಕೊಳ್ತೀರಾ ಸರ್ ನೋಡಿ ಅದು ಡಿಸ್ಕೌಂಟ್ ಆಗಿ ಮಾಡ್ಲಿಕ್ಕೆ ಆಗ್ತದೆ ರೀಚಾರ್ಜ್ ಮಾಡ್ತೇನೆ ಇಲ್ಲಾದ್ರೆ ನಮ್ಮ ಹತ್ರ ಕೇಬಲ್ ಇದೆ ಮೊಬೈಲ್ ಉಂಟಲ್ಲ ಮೊಬೈಲ್ ಅಲ್ಲಿ ನೋಡ್ತೇನೆ ನಾವು ಅದೇ ಅದೇ ಸರ್ ನೀವು ರೀಚಾರ್ಜ್ ಅಂದ್ರೆ ಮಾಡಲ್ವಾ ಇವಾಗ ಇಲ್ಲ ಇಲ್ಲ ಅದು ಡಿಸ್ಕೌಂಟ್ ಮಾಡ್ಲಿಕ್ಕೆ ಆದ್ರೆ ಮಾತ್ರ ರೀಚಾರ್ಜ್ ಮಾಡೋದು ಇಲ್ಲಾದ್ರೆ ಯಾಕೆ ಸುಳ್ಳು ಸುಳ್ಳು ಸುದ್ದಿ ಬರ್ದು ಚಾನೆಲ್ ಬೇಡ ನಮಗೆ ಓಕೆ ಓಕೆ ಬಕೆಟ್ ಬಕೆಟ್ ಚಾನೆಲ್ ಗಳ ಬೇಡ ಕಟ್ ವಿಷಯ ಬರಬೇಕು ನಮಗೆ ಓಕೆ ಸರ್ ನೀವು ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ಸರ್ ಓಕೆನಾ ನಾನು ಫೋನ್ ಮಾಡಿ ಕೇಳ್ತೇನೆ ನೋಡುವ ಅದು ಬಂದರೆ ಮಾತ್ರ ರೀಚಾರ್ಜ್ ಮಾಡಿ ಇಲ್ಲ ಇವನ ಪರ್ಯಂತ ರಿಚಾರ್ಜ್ ಮಾಡಲ್ಲ ನಾವು ನಾವೊಂದು ನಾವೊಂದು ಮುನ್ನೂರು ಜನ ಇದ್ದೇವೆ ಮಾಡುದೇ ಇಲ್ಲ ಹೌದಾ ಓಕೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ನಮಸ್ಕಾರ ಹೇಳಿ ಸರ್ ಸರ್ ನನ್ನ ಹೆಸರು ಫೈಜ್ ಅಂತ ಡಿ ಟು ಹೆಚ್ ಇಂದ ಕಾಲ್ ಮಾಡ್ತಿದ್ದೀನಿ ಯಾವ್ದ್ರಿಂದ ಸರ್ ಡಿ ಟು ಹೆಚ್ ವಿಡಿಯೋಕಾನ್ ಸರ್ ಹೇಳಿ ಸರ್ ಸರ್ ನೀವು ಡಿ ಟಿ ಎಚ್ ಪ್ರೀಮಿಯಂ ಕಸ್ಟಮರ್ ಆಗಿದ್ದೀರಾ ನಾನು ಮಾತಾಡ್ತಿರೋದು ಗಜೇಂದ್ರ ಅವ್ರ ಜೊತೆನಾ ಸರ್ ಹೌದು ಹೌದು ಸರ್ ಹೌದು ಸರ್ ನಿಮ್ಮ ಡಿ ಟಿ ಎಚ್ ರಿಚಾರ್ಜ್ ಪ್ಲಾನ್ ಇವತ್ತಿಗೆ ಮುಗೀತಿದೆ ನಿಮಗೆ ನಮ್ಮ ಸರ್ವಿಸಲ್ಲಿ ಏನಾದ್ರು ತೊಂದರೆ ಇದ್ರೆ ಹೇಳಿ ಸರ್ ನಾನು ಸಾಲ್ವ್ ಮಾಡ್ತೀನಿ ಸರ್ವಿಸ್ ಏನಿಲ್ಲ ಸರ್ ಒಂದು ಮೂರು ನಾಲ್ಕು ಚಾನಲ್ಗಳು ತೆಗಿಬೇಕಾಗಿತ್ತು ಸರ್ ನೀವು ಅದು ನಮ್ಮ ಕನ್ನಡ ಅಂತ ಪ್ಯಾಕ್ ಹಾಕೊಂಡಿದ್ದೀರಲ್ಲ ಸರ್ ಸರ್ ನಾನು ಹೇಳೋದು ಅರ್ಥ ಆಗುತ್ತಾ ಒಟ್ಟು ಅದ್ರಾಗ ಒಂದು ನಾಲ್ಕು ಕನ್ನಡ ಚಾನಲ್ ತೆಗಿಬೇಕಾಗಿತ್ತು ಸರ್ ಅದೇ ಸರ್ ಹೇಳ್ತಿರೋದು ನೀವು ನಮ್ಮ ಕನ್ನಡ ಅಂತ ಪ್ಯಾಕ್ ಹಾಕೊಂಡಿದ್ದೀರಾ ಆ ಪ್ಯಾಕ್ ಒಳಗಡೆಯಿಂದ ಚಾನಲ್ಸ್ ತೆಗಿಯೋಕ್ಕಾಗಲ್ಲ ಸರ್ ನೀವು ಎಕ್ಸ್ಟ್ರಾ ಚಾನಲ್ಸ್ ಹಾಕ್ಕೊಂಡಿದ್ದೀರಿ ಸಪ್ರೇಟ್ ಆಗಿ ಆ ಚಾನಲ್ಸ್ ತಕ್ ತೆಗಿಬೋದು ಸರ್ ಈ ನೀವು ಪ್ಯಾಕ್ ಒಳಗಡೆಯಿಂದ ತೆಗಿಯೋಕ್ಕಾಗಲ್ಲ ಸರ್ ಈಗ ಪ್ಯಾಕೇಜ್ ಚೇಂಜ್ ಮಾಡಿಸ್ಬಿಟ್ರೆ ಚೇಂಜ್ ಯಾವ ಚಾನಲ್ಸ್ ತೆಗಿಬೇಕು ಸರ್ ಅದ್ರಾಗ ಆರ್ ಕನ್ನಡ ನ್ಯೂಸ್ ತೆಗಿಬೇಕು ಆಮೇಲೆ ಕಡೆಗೆ ಇದು ಸುವರ್ಣ ನ್ಯೂಸ್ ತೆಗಿಬೇಕು ಓಕೆ ಟಿ ವಿ ನೈನ್ ತೆಗಿಬೇಕು ಓಕೆ ಆಮೇಲೆ ಕಡೆ ಪಬ್ಲಿಕ್ ಟಿವಿ ತೆಗಿಬೇಕು ಓಕೆ ಆಮೇಲೆ ಕಡೆಗೆ ಪವರ್ ಟಿವಿ ತೆಗಿಬೇಕು ಸರ್ ಅದು ನಿಮಗೆ ಬೇಸಿಕ್ ಪ್ಯಾಕ್ ಬರುತ್ತೆ ಸರ್ ಬೇಡ ಅವರೆಲ್ಲ ಕಚಡ ನನ್ನ ಮಕ್ಕಳು ಸೌಜನ್ಯ ಹೋರಾಟಗಾರರ ಆದಿ ತಪ್ಪಿಸ್ತಾ ಇದಾರೆ ಸುಳ್ಳು ಸುಳ್ಳೇ ಫೇಕ್ ನ್ಯೂಸ್ಗಳು ಆಗ್ತಾರೆ ಅದಕ್ಕೆ ಅಂತ ಚಾನಲ್ಗಳು ಬೇಕಾಗಿಲ್ಲ ನಮಗೆ ಅರ್ಥ ಸರ್ ಸರ್ ಆದರೆ ಅದು ಅದು ಫ್ರೀ ಅಲ್ವಾ ನಿಮಗೆ ಅಲ್ಲ ಎಕ್ಸ್ಟ್ರಾ ಒಂದು ರೂಪಾಯಿ ಚಾರ್ಜ್ ಮಾಡಿರಿ ಅವ್ ನಾಲ್ಕು ಚಾನಲ್ ತೆಗೆಬಿಟ್ಟು ನಾಲ್ಕೈದು ಚಾನಲ್ ತೆಗೆದುಬಿಟ್ಟು ತಿಂಗಳ ಒಂದು ಐನೂರು ರೂಪಾಯಿ ಆಡ್ ಮಾಡಿರ್ಬೇಕಾರ ನಾವು ಸೌಜನ್ಯ ಹೋರಾಟಗಾರ ಬೇಕಾದ್ರೆ ದುಡ್ಡು ಕೊಟ್ಟು ಹಾಕ್ಸ್ಕೊಂತೀವಿ ಆ ಚಾನಲ್ಗಳು ಗಳು ಬೇಡ ತಿಂಗಳ ಬೇಕಾದ್ರೆ ಐನೂರು ನಾವೇ ನಿಮಗೆ ಎಕ್ಸ್ಟ್ರಾ ರೀಚಾರ್ಜ್ ಮಾಡ್ತೀವಿ ಒಟ್ಟು ಆ ಚಾನಲ್ಗಳು ಗಳು ಇರಬಾರ್ದು ಆ ಚಾನಲ್ಗಳು ನಮ್ಮ ಟಿವಿ ಅಲ್ಲಿ ಬರಬಾರ್ದು ಸರ್ ಅದು ನಿಮ್ಗೆ ಜೀರೋ ಇರುತ್ತೆ ಸರ್ ಅಮೌಂಟ್ ನೀವೇ ಸರ್ ಏನು ಮಾಡ್ತಿರೋ ಬಿಡ್ತಿರೋ ಇಲ್ಲ ನಿಮ್ಮ ಎಂ ಡಿ ಜೊತೆ ಮಾತಾಡ್ತಿರೋ ಯಾರ ಜೊತೆ ಮಾತಾಡ್ತಿರೋ ಅದಕ್ಕೆ ಯಾವ ಅಧಿಕಾರಿಗಳು ಇದಾರೆ ಅವ್ರ ಜೊತೆ ಮಾತಾಡಿ ಆದ್ರೂ ಅವು ಒಂದು ಐದಾರು ಚಾನಲ್ ಗಳು ತೆಗಿಬೇಕು ಒಂದು ನಿಮಿಷ ಇರಿ ಸರ್ ನಾನು ಕೇಳ್ತೀನಿ ಹೇಳಿ ಸರ್ ಹೇಳಿ ಸರ್ ಇವಾಗ ಅದು ನಾನು ಕೇಳಿದೆ ಸರ್ ಅದು ಬೇಸಿಕ್ ಪ್ಯಾಕ್ ಅಲ್ಲಿ ತಗೊಂಡ್ರು ಕೂಡ ನಿಮಗೆ ಆ ಚಾನಲ್ಸ್ ಬರುತ್ತಂತೆ ಸರ್ ಅದು ರಿಮೂವ್ ಮಾಡಕ್ಕೆ ಆಗಲ್ಲ ಅಂತೆ ಸರ್ ಅದು ಬೇಸಿಕ್ ಚಾನಲ್ಸ್ ಫ್ರೀ ಚಾನೆಲ್ಸ್ ಅಂತ ಅದು ಕೊಟ್ಟಿದ್ದಾರೆ ಅಂತೆ ಸರ್ ಅದು ನೀವು ರಿಮೂವ್ ಮಾಡಲ್ಲ ಅಂದ್ರೆ ಆ ಚಾನಲ್ ಕೂಡ ನಾವು ರೀಚಾರ್ಜ್ ಮಾಡ್ತಲ್ಲ ಸರ್ ಅದು ಬೇಸಿಕ್ ಪ್ಯಾಕಲ್ಲೂ ಅಲ್ಲೂ ನಿಮಗೆ ಬರುತ್ತೆ ಸರ್ ನಾನು ಹೇಳೋವರಿಗೆ ಕೇಳ್ರಿ ಟಿವಿನೇ ನೋಡಲ್ಲ ಆಯ್ತಾ ಬೇಡ ಬೇಡ ಚಾನಲ್ ಬೇಡ ಏನು ಬೇಡ ಮನೇಲಿ ಒಂದು ಫೋನ್ ಇದೆ ನಮ್ಮ ಮಿಸ್ಸಸ್ ಅವ್ರದ್ದು ಅದರಲ್ಲೇ ಧಾರಾವಾಹಿ ನೋಡ್ತಾರೆ ಸುಮ್ಮನೆ ಯಾಕೆ ಹಾಕ್ಸೋಣ ನಾವು ಆ ಚಾನಲ್ ತಕ್ಕೊಡ್ತಂದ್ರೆ ಮಾತ್ರ ನಾವು ರೀಚಾರ್ಜ್ ಮಾಡ್ತೀವಿ ಇಲ್ಲಾಂದ್ರೆ ಮಾಡಲ್ಲ ಒಂದು ನಿಮಿಷ ಸರ್ ಸರ್ ಹೇಳಿ ಸರ್ ನಾನು ಕಸ್ಟಮರ್ ಕೇರ್ ಹತ್ರ ರಿಕ್ವೆಸ್ಟ್ ತಕೊಂಡಿರ್ತೀನಿ ತಿರ್ಗಿ ಸ್ವಲ್ಪ ಟೈಮ್ ತೊಗೊಂಡ್ಯಾಗ ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀನಿ ಸರ್ ಸರ್ ನಾನು ಹೇಳ್ತಿದ್ದೀನಲ್ಲ ಆ ಚಾನಲ್ಗಳು ತಗ್ದು ತೆಗೆದ್ರೆ ಮಾತ್ರ ನಾವು ರೀಚಾರ್ಜ್ ಮಾಡ್ತೀವಿ ಇಲ್ಲಾಂದರೆ ಮಾಡ್ಸೋಲ್ಲ ಟಿ ವಿನೇ ನೋಡೋಲ್ಲ ತಗದು ಬೆಲ್ಲ ಬಿಚ್ಚಿಟ್ಬಿಡ್ತೀವಿ ಪುಟ್ಟಿ ಗಿಟ್ಟಿ ಎಲ್ಲ ಏನು ಸಂಡೆ ರೆಟ್ಟಿದೆಯಲ್ಲ ಓಕೆ ಎಲ್ಲ ಕಲೆಕ್ಷನ್ ತೆಗೆದ್ಬಿಟ್ಟು ಬಿಚ್ಚಿ ಮನೆಯಲ್ಲಿ ಇಟ್ಟು ಬಿಡ್ತಿವಿ ಇಲ್ಲ ಯಾವ್ದಾದ್ರು ಗುಜ್ರ ಗಿಜಿ ಹಾಕಿ ಬಿಟ್ಟಲ್ಲ ಅದ್ರಿಂದ ಕೊಡಿಸಿ ಬಿಡ್ತೀನಿ ಆ ಬೇಡ ಸೆಟ್ ಸೆಟಪ್ ಬಾಕ್ಸೇ ಬೇಡ ಏನು ಬೇಡ ಏನು ಬೇಡ ಟಿವಿ ಸಣ್ಣಗು ಯಾವ ಕೊಟ್ಬಿಡ್ತೀವಿ ಅವು ಚಾನಲ್ ರಿಮೋವ್ ಮಾಡೋವರೆಗೂ ಅವು ಏನಿದಾವಲ್ಲ ಆರ್ ಕನ್ನಡ ನ್ಯೂಸ್ ಪಬ್ಲಿಕ್ ಟಿವಿ ಆಮೇಲೆ ಕಡೆಗೆ ಪವರ್ ಟಿವಿ ಸುವರ್ಣ ನ್ಯೂಸ್ ಟಿವಿ ನೈನು ಇವೇನಿದಾವಲ್ಲ ಒಂದು ಐದಾರು ಚಾನಲ್ ರಿಮೂವ್ ಮಾಡಿದ್ರೆ ಮಾತ್ರ ನಾವು ರೀಚಾರ್ಜ್ ಮಾಡಿಸ್ತೀವಿ ಇಲ್ಲಾಂದ್ರೆ ಖಂಡಿತವಾಗಿ ನಾವು ರೀಚಾರ್ಜ್ ಮಾಡಿಸಲ್ಲ ಹೇಳಿ ನಿಮ್ಮ ಎಮ್ ಡಿಗೆ ಹೇಳಿ ನಿಮ್ ಡೈರೆಕ್ಟ್ ನಿಮ್ ಎಮ್ ಡಿಗೇ ಹೇಳಿ ಇಲ್ಲಾಂದ್ರೆ ನಿಮ್ಮ ಮ್ಯಾನೇಜರ್ಗಳಿಗೆ ಹೇಳಿ ಯಾಕಂತ ಕೇಳಿ ಹೇಳಿ ಹೇಳಿ ಯಾಕಂತ ಕೇಳಿ ನಮ್ಮ ಸೌಜನ್ಯ ಹೋರಾಟಗಾರರು ತುಂಬಾ ಕಷ್ಟದಿಂದ ಹೋರಾಟ ಮಾಡಿದ್ರೆ ಇವ್ರು ಬರೀ ಇವ್ರ ಬಗ್ಗೆ ಮಾತಾಡ್ತಾರೆ ಟಿವಿ ನೈನ್ ಅಲ್ಲಿ ನ್ಯಾಯ ನೀತಿ ಇಲ್ಲ ಏನ್ರಿ ಪವರ್ ಟಿ ವಿಯಲ್ಲಿ ಆಯಿತು ಸುವರ್ಣ ನ್ಯೂಸಲ್ಲಿ ಆಯಿತು ಟಿ ವಿ ನೈನಲ್ಲಿ ಆಯಿತು ಪಬ್ಲಿಕ್ ಟಿ ವಿಯಲ್ಲಿ ಆಯಿತು ಏನು ಬೆಲೆನೇ ಇಲ್ವಾ ಸತ್ಯ ನ್ಯಾಯ ನೀತಿ ಧರ್ಮ ಇಲ್ವಾ ಅಂತ ಚಾನಲ್ಗಳು ಯಾಕೆ ನೋಡಬೇಕು ಅದಕ್ಕೋಸ್ಕರ ಬ್ಯಾನ್ ಮಾಡಿ ಇಲ್ಲ ರಿಮೂವ್ ಮಾಡಿ ಓಕೆ ಸರ್ ನಾನು ಕಸ್ಟಮರ್ ಕೇರ್ ಆ ಥರ ರಿಕ್ವೆಸ್ಟ್ ತಗೊಂಡಿದ್ದೀನಿ ರಿಕ್ವೆಸ್ಟ್ ಇದು ಮಾಡೋಕ್ಕೆ ರಿಮೂವ್ ಮಾಡಿ ಅಷ್ಟು ಮಾಡಿ ಅಷ್ಟು ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಓಕೆ ಸರ್ ಆಯಿತು ನಮಸ್ಕಾರ